ನಮಸ್ಕಾರ, ಕೋಶಾ ಫೈನಾನ್ಷಿಯಲ್ಸ್ಗೆ ಸ್ವಾಗತ. ನಿನ್ನೆ ರಾತ್ರಿ ಅಮೆರಿಕನ್ ಫೆಡ್ ಅವರ ಸೆಪ್ಟೆಂಬರ್ ಎಫ್ಒಎಂಸಿ ಸಭೆಯ ನಿಮಿಷಗಳನ್ನು ಬಿಡುಗಡೆ ಮಾಡಿತು. ಒಟ್ಟಾರೆ ಸದಸ್ಯರಲ್ಲಿ ಬಹುಪಾಲು ಜನರು ಈ ವರ್ಷ ಇನ್ನೂ ಎರಡು ಸಾರಿ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ ದರ ಕಡಿತ ಮಾಡೋಣ ಎಂದು ಬೆಂಬಲ ಸೂಚಿಸಿದ್ದಾರೆ. ಆದರೆ ಆರ್ಥಿಕ ಸಂಸ್ಥೆ ಬಲವಾಗಿಯೇ ಇದೆ. ಕ್ಯೂ ಎರಡು ಜಿಡಿಪಿ ವೃದ್ಧಿ ಮೂರು ಪಾಯಿಂಟ್ ಎಂಟು ಶೇಕಡ ಎಂದು ಬಂದಿದೆ, ಅಂದಾಜಿನ ಮೂರು ಪಾಯಿಂಟ್ ಮೂರು ಶೇಕಡಗಿಂತ ಹೆಚ್ಚು. ಈ ಸುದ್ದಿಯ ನಂತರ ಅಮೆರಿಕ ಮಾರುಕಟ್ಟೆ ಮತ್ತೊಮ್ಮೆ ರೆಕಾರ್ಡ್ ಮಟ್ಟ ತಲುಪಿತು. ನಾಸ್ಡಾಕ್ ಇಪ್ಪತ್ಮೂರು ಸಾವಿರ ಮಾರ್ಕ್ ಮೀರಿತು ಮತ್ತು ಎಸ್ ಮತ್ತು ಪಿ ಐನೂರು ಹಾಗೂ ಡೌ ದೃಢವಾಗಿ ಮುಚ್ಚಿದವು. ಪ್ರತಿ ಔನ್ಸ್ ಮೇಲೆ ಏರಿಕೆಯಾಯಿತು. ಭಾರತೀಯ ಎಡಿಆರ್ಗಳು ಮಿಶ್ರ ಪ್ರದರ್ಶನ ಕೊಟ್ಟಿವೆ. ಇನ್ಫೋಸಿಸ್ ಮತ್ತು ವಿಪ್ರೋ ಧನಾತ್ಮಕ, ಐಸಿಐಸಿಐ ಮತ್ತು ಎಚ್ಡಿಎಫ್ಸಿ ಬ್ಯಾಂಕ್ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ನೋಡಿವೆ. ಗಿಫ್ಟ್ ನಿಫ್ಟಿ ಸುಮಾರು ಇಪ್ಪತ್ತೈದು ಸಾವಿರದ ನೂರ ಇಪ್ಪತ್ಮೂರು ಮಟ್ಟದಲ್ಲಿ ಇತ್ತು, ಅಂದರೆ ಇಂದು ಇಪ್ಪತ್ತರಿಂದ ನಲವತ್ತು point gap up point gap up ಆರಂಭ ಸಾಧ್ಯತೆ. ಇಂದು ಮಾರ್ಕೆಟ್ನ ಮೆಚ್ಚಿನ ಕೇಂದ್ರ TCS ಕ್ಯೂ ಎರಡು ಫಲಿತಾಂಶಗಳು. ಬ್ಲೂಮ್ಬರ್ಗ್ ಅಂದಾಜು ಪ್ರಕಾರ ಆದಾಯ ಮೂರು ಶೇಕಡ ವೃದ್ಧಿಯಾಗಬಹುದು, ಆದರೆ ಶುದ್ಧ ಲಾಭ ಒಂದು ಶೇಕಡ ಕಡಿಮೆಯಾಗಬಹುದು. ಬಹುದು. ಹಿಂದಿನ ಹತ್ತು ಶೇಕಡ ಸ್ಟಾಕ್ ಕರೆಕ್ಷನ್ ನಂತರ ಸ್ಥಿರ ಫಲಿತಾಂಶವು ಧನಾತ್ಮಕ ಪ್ರತಿಕ್ರಿಯೆ ನೀಡಬಹುದು. ಇದೇ ಸಮಯದಲ್ಲಿ ಟಾಟಾ ಕ್ಯಾಪಿಟಲ್ ಐಪಿಒ ಸುಮಾರು ಎರಡು ಪಟ್ಟು ಓವರ್ ಸಬ್ಸ್ಕ್ರೈಬ್ ಆಗಿದೆ, ಸಂಸ್ಥಾ ನಿವೇಶಕರಿಂದ ದೊಡ್ಡ ಬೇಡಿಕೆ ಬಂದಿದೆ. ಟೆಕ್ನಿಕಲ್ ಪರವಾಗಿ, ನಿಫ್ಟಿ ಸಪೋರ್ಟ್ ಇಪ್ಪತ್ತೈದು ಸಾವಿರ, ರಿಸಿಸ್ಟೆನ್ಸ್ ಇಪ್ಪತ್ತೈದು ಸಾವಿರದ ಇನ್ನೂರು ಮೈನಸ್ ಇಪ್ಪತ್ತೈದು ಸಾವಿರದ ನಾನೂರು ಮಧ್ಯೆ ಇದೆ. ಬ್ಯಾಂಕ್ ನಿಫ್ಟಿ ಐವತ್ತಾರು ಸಾವಿರದ ಐನೂರು ರಿಸಿಸ್ಟೆನ್ಸ್ ಹತ್ತಿರ ನಿಲ್ಲಬಹುದು. ಸಾರಾಂಶವಾಗಿ, ಜಾಗತಿಕ ಸೂಚನೆಗಳು ಧನಾತ್ಮಕ, ದರ ಕಡಿತ ಆಶೆಗಳು ಹೆಚ್ಚಾಗಿವೆ, ಮತ್ತು ಇಂದು TCS ಫಲಿತಾಂಶ ಮಾರುಕಟ್ಟೆಯ ದಿಕ್ಕು ನಿರ್ಧರಿಸಲಿದೆ. ಇದು ಕೋಶಾ ಫೈನಾನ್ಷಿಯಲ್ಸ್, ನಿಮ್ಮ ಒಂಬತ್ತು ಅಕ್ಟೋಬರ್ ಪ್ರೀಮಾರ್ಕೆಟ್ ಅಪ್ಡೇಟ್. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಡಿಸ್ಕ್ಲೈಮರ್: ಈ ವಿಡಿಯೋ ಶೈಕ್ಷಣಿಕ ಮತ್ತು ಮಾಹಿತಿಗಾಗಿ ಮಾತ್ರ. ಹೂಡಿಕೆ ನಿರ್ಣಯಕ್ಕೆ ದಯವಿಟ್ಟು ನಿಮ್ಮ ಆರ್ಥಿಕ ಸಲಹೆಗಾರರನ್ನು ಸಂಪರ್ಕಿಸಿ. ನಮಸ್ಕಾರ.